ದೌರ್ಜನ್ಯ ಕೇಸನ್ನ ಹಾಕಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ದೌರ್ಜನ್ಯ ಕೇಸನ್ನ ದುರ್ಬಳಕೆ ಮಾಡಿಕೊಂಡಿರುವ ಪೊಲೀಸರಿಗೆ, ದಲಿತ ದೌರ್ಜನ್ಯ ಕೇಸನ್ನ ದುರುಪಯೋಗ ಮಾಡಿಕೊಂಡಿರುವ ಪೊಲೀಸರಿಗೆ, ದಲಿತ ದೌರ್ಜನ್ಯ ಕೇಸನ್ನ ದುರುಪಯೋಗ ಮಾಡಿಕೊಂಡಿರುವ ಜಿಲ್ಲಾಡಳಿತಕ್ಕೆ,
ಕಾಂಗ್ರೆಸ್ ಸರ್ಕಾರಕ್ಕೆ.
ಆತಂಕವಾದಿ ಬಂದಾರ ಒಳಗ, ಈ ದೇಶದ ರಕ್ಷಕರು ಬಂದಾರಲ್ಲಿ. ಪೊಲೀಸರು ನೋಡ್ರಪ್ಪ, ಕಲ್ ನೋಡ್ರಿ ಎಷ್ಟ್ ಮಂದಿ. ರವಿಕುಮಾರ್ ಬಂದ್ರೆ ಇಷ್ಟು ಜನ ಪೊಲೀಸರು. ಏನ್ ಏನ್ ಆದೇಶ ಅದ್ ನಿಮಗ್ ನಮ್ಗೆ ಗೊತ್ತಿಲ್ಲ. ಎಲ್ಲ ಎಲ್ಲ ಬಂದ್ರೆ ಹಿಂಗೆ ಮಾಡ್ತೀರಿ. ಏನ್ ಅವ್ರು ಆತಂಕವಾದಿಯಾರ, ದೇಶಾಭಿಮಾನಿ ಅದಾರ ಅವರು ರವಿಕುಮಾರ್ ಅವರು. ಈದ್ಗಾ ಮೈದಾನದಾಗ ಭಾರತದ ಧ್ವಜ ಏರ್ಸೋ ಸಲಕ್ ಹೋರಾಟ ಮಾಡಿ ಕೈಕಾಲು ಮುರ್ಕೊಂಡವ್ರು ಅದಾರ ಅವರು. ಆ ರವಿಕುಮಾರ್ ಬಂದ್ರೆ ಈ ನಮನ ಏನ್ ಆತಂಕವಾದಿ ಅದಾರ ಪೊಲೀಸ್. ಈ ನಮನ ಬಂದು ನಿಂತ್ರಿ ಏನ್ರಿ? ಈ ವ್ಯಾನ್ಗಳು ಇದು ಎದಕ್ಕಂತ ನನ್ಗೆ ಗೊತ್ತಾಗಲ್ಲ. ಅದು ಏ ಏನ್ ನಡ್ದದ ಇಲ್ಲಿ ಗೊತ್ತಿಲ್ಲ ನಮಗ. ಹೇಳ್ರಿ ಏನಾರ ಮತ್ತ ಸಿ ಟಿ ರವಿ ಸಿತ್ತನು ಈ ರವಿಕುಮಾರ್ಗನು ಸುತ್ತಾಡ್ಸೋರ್ ಇದ್ದೀರಿ ಏನ್ ನೀವು? ನಮ್ಗೆ ಗೊತ್ತಾಗ್ಬೇಕು ಮತ್ತ ಇಲ್ಲಿ ಏನ್ ನಡ್ದ Karnataka ದಾಗ. ಅಲ್ರಿ ಏನ್ ನಡ್ದ? ಎಷ್ಟ್ ಮಂದಿ ಪೊಲೀಸರು ಏನ್ ಆತಂಕವಾದಿ ಅದಾರ ಇಲ್ಲಿ ರವಿಕುಮಾರ್? ಏನ್ ಪೊಲೀಸರ್ರಿ
ಅಲ್ಲ, ಇಲ್ಲಿ ಬಂದ್ರೆ ಒಂದು ಗಾದಿ ಯಾರು ಕಾಣತ್ತೆ.
ಅಲ್ಲಿ? ನನ್ಗೆ ಅದೇ ಅರ್ಥ ಆಗಲ್ದು. ಒಬ್ಬ ಶಾಸಕರು ಅವ್ರು ಇಲ್ಲಿ ಕರೆದ್ರ ಬಂದಾರ. ಹಾ, ಕಾನೂನು ಕಾನೂನಿಗೆ ಮನ್ನಣೆ ಕೊಟ್ಟವ್ರು ಬಂದಾರ ಇಲ್ಲಿ. ಅವರಿಗೆ ರಕ್ಷಣೆ ಕೊಡ್ಬೇಕಾದಂತ ಕಾನೂನನ್ನ ವಿರೋಧ ಪಕ್ಷದ ನಾಯಕರ ಮೇಲೆ ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ದಲಿತರಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ. ಎಲ್ಲಿ ಯಾವ ದಲಿತರ ಬಗ್ಗೆ ವಿರೋಧವಾದಂತ ಮಾತುಗಳನ್ನ ಆಡಿದ್ದಾರೆ ಎನ್ ರವಿಕುಮಾರ್ ಅವರು? ಅವ್ರ ಮೇಲೆ ದಲಿತ ದೌರ್ಜನ್ಯ ಕಾನೂನಿನ ಅಡಿನಲ್ಲಿ ಕೇಸನ್ನು ದಾಖಲೆ ಮಾಡ್ಕೊಂಡಿರುವಂತ ಪೊಲೀಸರಿಗೆ ಪಾಪ ಅವರಿಗೆ ಈಗ ಮುಖ್ಯಮಂತ್ರಿಗಳ ಪದಕ ಕೊಡಿಸ್ಬೇಕು ನಮ್ಮ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಸಚಿವರು. ಯಾಕಂದ್ರೆ ಪೊಲೀಸರು ಘನಂದಾರಿ ಕೆಲಸ ಮಾಡಿದ್ದಾರೆ. ಎಷ್ಟೇ ಕೊಲೆ ಸುಲಿಗೆ ಮತ್ತೊಂದು ನಡೆದ್ರೆ ಕೇಸ್ಗಳು ಕೊಡ್ಲಿಕ್ಕೆ ಹೋಗಿ ಜನ ಹೆಣ್ಮಕ್ಳು ಹತ್ಕೊಂಡ್ರೆ ಅವ್ರು ಕೇಸ್ ತಗೊಳಂಗಿಲ್ಲ. ಆದ್ರೆ ಇವ್ರು ಯಾರೋ ಬಂದ್ರು, ಒಬ್ರು ಕೊಟ್ರು, ಇವ್ರು ಕೇಸ್ ತಗೊಂಡ್ರು ಅವ್ರ ಮೇಲೆ. ಏನ್ ನಡೀತಾ ಇದೆ ಅಲ್ಲಿ? ಅದಕ್ಕೆ ರವಿಕುಮಾರ್ ಅವ್ರಿಗೆ ಇವತ್ತೇನ್ ಪೊಲೀಸರು ಹೆದರ್ಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ರವಿಕುಮಾರ್ ಹೆದರ್ತಕ್ಕಂಥ ಜಾಯಮಾನದವ್ರು ಅಲ್ಲ ಅವ್ರು. ಹುಬ್ಬಳ್ಳಿನಲ್ಲಿ ಈದ್ಗಾ ಮೈದಾನದಲ್ಲಿ ಭಾರತದ ಧ್ವಜ ಹಾರಿಸ್ಲಿಕ್ಕೆ ಅಂತೇಳಿ ಹೋರಾಟ ಮಾಡಿದಂಥ ಧೀರವ್ರು ಅವರಿದ್ದಾರೆ. ಇಡೀ Karnataka ರಾಜ್ಯ ಅವ್ರ ಪರವಾಗಿದೆ. ರವಿಕುಮಾರ್ ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ಸುಳ್ಳು ಏನು ದೌರ್ಜನ್ಯ ಕಾಯ್ದೆಯನ್ನ ದುರುಪಯೋಗ ಪಡಿಸ್ಕೊಂಡು ಅವ್ರ ಮೇಲೆ ಹಾಕಿದ್ದಾರೆ.
ಜಾತಿ ನಿಂದನೆ ಆರೋಪವನ್ನು ಅವ್ರ ಮೇಲೆ ಹೊರಿಸಿದ್ದಾರೆ. ಆ ಎಲ್ಲ ಪೊಲೀಸರ ಮೇಲೆ ಮುಂದಿನ ದಿನಗಳಲ್ಲಿ ಕ್ರಮ ಆಗುತ್ತೆ, ಕಾಯಿರಿ. ಇನ್ನು ಸ್ವಲ್ಪ ದಿನ ಈ ಸರ್ಕಾರ ಶಾಶ್ವತ ಇರಂಗಿಲ್ಲ. ಪೊಲೀಸರು ಏನಾದರೂ ತಿಳ್ಕೊಂಡಿದ್ದಾರೆ ಖರ್ಗೆ ಅವರು ಗೂಟ ಹೊಡ್ಕೊಂಡು ಇಲ್ಲೇ ಕೂಡ್ತಾರೆ ಅಂತೇಳಿ. ಈ ಸರ್ಕಾರ ಇರೋದಿಲ್ಲ. ಕಾಂಗ್ರೆಸ್ ಯಾವುದೇ ಕಾರಣಕ್ಕೆ ಮುಂದಿನ ದಿನಗಳಲ್ಲಿ ವಿರೋಧ ಪಕ್ಷ ಆಗ್ಲಕ್ಕೂ ಕೂಡ ಲಾಯಕ್ಕಿಲ್ಲ. ದಲಿತರಿಗೆ ಅನ್ಯಾಯ, ವಿರೋ ಮತ್ತೆ ಹಿಂದುಳಿದ ವರ್ಗದವರಿಗೆ ಅನ್ಯಾಯ.
ಏ ರಾಥೋಡ
ಇವ್ರು ಯಾರಿಗೇನು ಒಳ್ಳೇದು ಮಾಡ್ತಾ ಇದ್ದಾರೆ? ಅಂಬೇಡ್ಕರ್ ಅವ್ರು ಬರೆದಿರುವಂತ ಸಂವಿಧಾನಕ್ಕೆ ಇವ್ರು ಕಿಮ್ಮತ್ ಕೊಡ್ತಾ ಇಲ್ಲ. ಇವತ್ತು ದಲಿತರಿಗೆ ಏನು ರಕ್ಷಣೆ ಕೊಡ್ಬೇಕು ಅಂತ ಕಾನೂನು ಮಾಡಿದ್ರೆ ಅದನ್ನು ದುರುಪಯೋಗ ಮಾಡ್ಕೊಳ್ತಕ್ಕಂಥ ಕೆಲಸ ಇವ್ರು ಮಾಡ್ತಾ ಇದ್ದಾರೆ.
ಸರ್ ಇಲ್ಲವ ಎಲ್ಲ ಹೊರಗಿದ್ದಾನೆ.
ಅದಕ್ಕೆ ಇವತ್ತೇನು ನಮ್ಮ ರವಿಕುಮಾರ್ ಅವರಿಗೆ ಹೆದರ್ಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಈ ಸುಳ್ಳು ಕೇಸನ್ನು ಹಾಕಿ ಅವರು ಹೆದರ್ಕೊಳ್ಳೋರಲ್ಲ. ಇಡೀ Karnataka ರಾಜ್ಯ ರವಿಕುಮಾರ್ ಅವ್ರ ಪರವಾಗಿದೆ, ಇಡೀ ಭಾರತೀಯ ಜನತಾ ಪಾರ್ಟಿ ಅವ್ರ ಪರವಾಗಿದೆ. ರವಿಕುಮಾರ್ ಅವರಿಗೆ ಏನಾದರೂ ಇವರು ಹೆಚ್ಚು ಕಡಿಮೆ ಮಾಡಕ್ ನೋಡಿದ್ರೆ ನಾವು ಬಿಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆ ಈ ಸಂದರ್ಭದಲ್ಲಿ.